ಹಾಯ್ ಎಲ್ರಿಗೂ ನಮಸ್ಕಾರ. Welcome to R R Malnad. R R ಮಲ್ನಾಡ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಗುವಿಂದ ಶುರುವಾಯಿತು ಮಲೆನಾಡಿಗರ ಮಲೆನಾಡ ಒಂದು ದಿನದ ಸಣ್ಣ ಪ್ರವಾಸ. ಅರೆ, ಮಳೆ ಇದೆ ಅಂತ ಹೇಳಿ ಯಾವ ಕಡೆ ಹೊರಟ್ರಿ ಅಂತಿದ್ದೀರಾ? ಹಾಂ ಹಾಂ ಖಂಡಿತ ಹೇಳ್ತೀನಿ. ಆದರೆ ಅದಕ್ಕೂ ಮೊದಲು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್. ಏನಪ್ಪ ಅದು ಅಂದರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅವರು ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ನಿಮ್ಮ ಮುದ್ದಾದ ಬೆರಳನ್ನು ಟಚ್ ಮಾಡಿದರೆ ಹಾಗೆ ವಿಡಿಯೋ ಕಂಟಿನ್ಯೂ ಆಗಿ ಮುಂದಿನ ವಿಷಯದ ಕಡೆ ಹೋಗುತ್ತೆ. ಇವತ್ತು ನಾವು ಮನೆಯಿಂದ ಎಂಟು ನಲವತ್ತೈದಕ್ಕೆ ಹೊರಟ್ವಿ. ಇಲ್ಲಿಂದ ಡೈರೆಕ್ಟಾಗಿ ಸಾಗರ ಹೋಗಿ ಅಲ್ಲಿಂದ ಜೋಗ, ಹಾಗೆ ಜೋಗದಿಂದ ನಮ್ಮ ಈ ಒಂದು ಪಯಣ ಹೋಗಿ ಮುಟ್ಟಿದ್ದು ಮೊದಲಿಗೆ ಒಡಂಬೈಲು ದೇವಸ್ಥಾನಕ್ಕೆ. ಹೌದು, ನಾವಿವತ್ತು ಸುಪ್ರಸಿದ್ಧ ಒಡಂಬೈಲು ದೇವಸ್ಥಾನಕ್ಕೆ ಭೇಟಿ ಕೊಡ್ತಾ ಇದ್ದೀವಿ. ನಿಮ್ಮನ್ನು ಕೂಡ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ನಾನು ಈ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿ ಎರಡು ಪಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ಪಾರ್ಟಲ್ಲಿ ನಾನು ನಿಮಗೆ ನಾವು ಜರ್ನಿ ಮಾಡ್ತಕ್ಕಂತಹ ಅಥವಾ ಒಂದು ರೂಟ್ ಮ್ಯಾಪ್ನ ವಿವರನ ನಾನಿಲ್ಲಿ ತಿಳಿಸಿದ್ದೀನಿ. ಹಾಗೆ ಪಾರ್ಟ್ ಟೂನಲ್ಲಿ ದೇವಸ್ಥಾನದ ಪೂರ್ತಿ ಮಾಹಿತಿ ಹಾಗೆ ದೇವಸ್ಥಾನದ ಹಿನ್ನೆಲೆ ಮತ್ತು ಚರಿತ್ರೆನ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ತಪ್ಪದೇ ಎಲ್ಲರೂ ಆ ವಿಡಿಯೋನ ನೀವು ನೋಡಲೇಬೇಕು. ಯಾಕಂದರೆ ಅದ್ಭುತ ಮಹಿಮೆ ಇರೋ ಅಂತಹ ಮಲೆನಾಡಿನ ಒಂದು ದೇವಿ ಕೃಪೆ ಇರ್ತಕ್ಕಂತಹ ಒಡಂಬೈಲು ದೇವಸ್ಥಾನ. ನೀವೆಲ್ಲರೂ ಆ ವಿಡಿಯೋನ ನೋಡಬೇಕು. ಇಲ್ಲದೆ ನಿಮಗೆ ರೂಟ್ ಮ್ಯಾಪ್ ಬಗ್ಗೆ ಮಾಹಿತಿ ಬೇಕಾದವರು ಅಥವಾ ನಮ್ಮ ಜರ್ನಿ ಬಗ್ಗೆ ಒಂದು ಸಣ್ಣ ತುಣುಕು ಈ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ನೀವು ನಮಗೆ ಸಪೋರ್ಟ್ ಮಾಡಬೇಕು. ಹಾಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋನ ಲೈಕ್ ಮಾಡಿ. ನಾವು ಬೆಳಗ್ಗೆ ಮನೆಯಿಂದ ಹೊರಟಾಗ ಎಂಟು ನಲವತ್ತೈದಾಗಿತ್ತು. ಎದುರುಗಡೆ ಕಾಣ್ತಾ ಇರೋ ರೋಡು ನೀವು ಸಾಗರದಿಂದ ಸಿಗಂದೂರ್ಗೆ ಹೋಗ್ಬೇಕಂದ್ರೆ ಮಧ್ಯದಲ್ಲಿ ಸಿಗ್ತಕ್ಕಂತಹ ಊರಿದು. ನೀವು ಸಾಗರದಿಂದ ಬಂದು ಹಾಗೆ ರೈಟ್ ಸೈಡ್ ತೊಗೊಂಡ್ರೆ ಇಲ್ಲಿಂದ ಒಂದು ಹನ್ನೆರಡು ಕಿಲೋಮೀಟರ್ ಹೋದರೆ ನಿಮಗೆ ಹೊಳೆಬಾಗಿಲು ಸಿಗುತ್ತೆ. ಮತ್ತು ಅಲ್ಲಿಂದ ಲಾಂಚಲ್ಲಿ ಹೋಗಿ ಅಲ್ಲಿಂದ ಒಂದು ಐದು ಕಿಲೋಮೀಟರು ನೀವು ವೆಹಿಕಲ್ನಲ್ಲಿ ಹೋಗಬೇಕಾಗತ್ತೆ. ನಮ್ಮ ಊರಿಗೆ ಇದೊಂದು ಪುಟ್ಟ ಸಿಟಿ ಇದ್ದ ಹಾಗೆ ಸಾಕಷ್ಟು ಐಟಮ್ಗಳಿರ್ಬೋದು ಅಥವಾ ಕೆಲಸಗಳಿರ್ಬೋದು ಈ ಒಂದು ಸಿಟಿನಲ್ಲಿ ಆಗುತ್ತೆ. ಇನ್ನು ಎಲ್ಲ ದೊಡ್ಡ ದೊಡ್ಡ ಕೆಲಸಗಳಿಗೂ ನಾವು ಇಲ್ಲಿಂದ ಸಾಗರ ಹೋಗಬೇಕಾಗತ್ತೆ. ನಾವು ಮನೆಯಿಂದ ಒಂದು ಐದು ಜನ ಹೊರಟಿದ್ದೀವಿ. ಇಲ್ಲಿ ಒಂದು ಮೂರು ಜನ ಬರೋರಿದ್ದಾರೆ. ಅವರನ್ನು ಕೂಡ ಪಿಕಪ್ ಮಾಡಿಕೊಂಡು ಈ ನಮ್ಮ ಜರ್ನಿನ ನಾನು ಮುಂದೆ ಕಂಟಿನ್ಯೂ ಮಾಡ್ತೀನಿ.
ಎಲ್ಲಾದರೂ ಟ್ರಿಪ್ ಹೋಗಬೇಕು ಅಂದರೆ ಹಾಗೆ ಅಲ್ವಾ, ಒಂದು ಸಣ್ಣ ಖುಷಿ, ಏನೋ ಒಂಥರ ನೆಮ್ಮದಿ, ಹಾಗೆ ಒಂದು ಉತ್ಸಾಹದಲ್ಲಿ ಹೊರಡ್ತೀವಿ. ಇವತ್ತಿನ ನಮ್ಮ ಪಯಣ ಕೂಡ ಅದೇ ರೀತಿಯೇ ಶುರುವಾಯಿತು. ನೋಡಿ, ಇದು ನಮ್ಮ ಮಲೆನಾಡು ಗಿಡ್ಡ, ಹಾಗೆ ಎಮ್ಮೆ ಕೋಣ. ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ಈ ರೀತಿ ಮನೆಯಿಂದ ಸ್ವಲ್ಪ ದೂರದಲ್ಲಿ ಜಾನುವಾರುಗಳನ್ನು ಹೊಡ್ಕೊಂಡು ಹೋಗಿ ಬಿಟ್ಟು ಬಂದರೆ ಅದು ಹುಲ್ಲು ಗಿಲ್ಲು ಎಲ್ಲ ತಿನ್ಕೊಂಡು ಕರೆಕ್ಟಾಗಿ ಐದು ಗಂಟೆ ಐದೂವರೆಗೆ ಮನೆ ಬಾಗ್ಲ ಹತ್ರ ಬಂದು ನಿಂತ್ಕೊಳ್ಳುತ್ತೆ. ಆಮೇಲೆ ಅದನ್ನು ಕೊಟ್ಟಿಗೆಗೆ ಹೊಡ್ಕೊಂಡು ಹೋಗಿ ಕಟ್ಟಬೇಕು. ನಮ್ಮ ದಿನನಿತ್ಯದ ಈ ಥರ ಒಂದು ಕೆಲಸಗಳಿಗೆ ಇವತ್ತು ಸ್ವಲ್ಪ ರೆಸ್ಟ್ ಕೊಟ್ಟು ನಾವು ಒಂದು ಟ್ರಿಪ್ ಕಡೆ ಹೊರಟಿದ್ದೀವಿ. ಸಾಕಷ್ಟು ದಿನಗಳಿಂದ ಹೋಗಬೇಕು ಅಂತ ಅನ್ಕೋತಾ ಇದ್ವಿ, ಆದರೆ ಹೋಗ್ಲಿಕ್ಕಾಗಿರಲಿಲ್ಲ. ಪ್ಲ್ಯಾನ್ ಮಾಡಿ ಪ್ಲ್ಯಾನ್ ಮಾಡಿ ಕ್ಯಾನ್ಸಲ್ ಆಗ್ತಾ ಇತ್ತು. ಇವತ್ತು ಸಡನ್ನಾಗಿ ಹೊರಟ್ವಿ. ಇವತ್ತು ಅಮಾವಾಸ್ಯೆ ಅಂತೆ, ಆದರೂ ನಮ್ಮ ಪಯಣ ತುಂಬ ಚೆನ್ನಾಗೇ ಆಯಿತು. ಹಾಗೆ ಅಮಾವಾಸ್ಯೆ ದಿನನೇ ಒಳ್ಳೆ ದೇವಿಯ ದರ್ಶನ ಕೂಡ ಆಯಿತು. ಒಡಂಬೈಲು ಕ್ಷೇತ್ರದ ಮಹತ್ವ ಏನು ಅಂತಂದರೆ, ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ಹಾಗೂ ಹೊರನಾಡು ಅನ್ನಪೂರ್ಣೇಶ್ವರಿ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ದೇಗುಲ, ಈ ಮೂರು ಕ್ಷೇತ್ರಗಳ ಪ್ರಭಾವ ಮತ್ತು ಮಹತ್ವವನ್ನು ತನ್ನಲ್ಲಿ ಇರಿಸಿಕೊಂಡಿರೋ ಅದ್ಭುತ ಶಕ್ತಿಯುಳ್ಳ ದೇವಾಲಯ ಈ ಒಂದು ಒಡಂಬೈಲು. ಯಾರು ಈ ಮೂರು ಕ್ಷೇತ್ರಗಳಿಗೆ ಹೋಗ್ಲಿಕ್ಕೆ ಆಗಲ್ಲ ಅಂತೀರೋ ಅವರು ಈ ಒಂದು ಒಡಂಬೈಲಿಗೆ ನೀವು ಭೇಟಿ ನೀಡಿದ್ರೆ ತಾಯಿ ಪದ್ಮಾವತಿ ದೇವಿಯ ಕೃಪೆಯಿಂದ ನೀವು ಈ ಮೂರು ಕ್ಷೇತ್ರಗಳ ಪುಣ್ಯ ಸಂಪಾದನೆ ನಿಮಗೆ ಇಲ್ಲೇ ಆಗುತ್ತೆ. ಹೌದು, ನಾವು ಕೂಡ ತುಂಬ ಆಸಕ್ತಿಯಿಂದ ಹಾಗೆ ತುಂಬ ಭಕ್ತಿಯಿಂದ ಈ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಹಾಗೆ ನಮಗೆ ತುಂಬ ಖುಷಿ ಇದೆ. ಹೇಳಿದ್ನಲ್ಲ, ತುಂಬ ದಿನಗಳಿಂದ ಹೋಗಬೇಕು ಅಂತ ಹೋಗೋಕ್ಕಾಗಿಲ್ಲ. ಅದ್ಭುತ ಶಕ್ತಿ, ಮಹಿಮೆ ಹಾಗೂ ಹಿನ್ನೆಲೆ ಹೊಂದಿರತಕ್ಕಂತಹ ದೇವಸ್ಥಾನ. ನೀವು ಪಾರ್ಟ್ ಟೂನಲ್ಲಿ ಖಂಡಿತವಾಗ್ಲೂ ಮಿಸ್ ಮಾಡದೆ ನೋಡಿ. ಅಲ್ಲಿ ಎಲ್ಲ ವಿವರಣೆ ಹಾಗೂ ದೇವಸ್ಥಾನದ ಹಿನ್ನೆಲೆ ಬಗ್ಗೆ ಇಲ್ಲಿ ತಿಳಿಸ್ಕೊಡ್ಲಾಗಿದೆ. ಹಾಗೆ ಒಳಗಡೆ ದೇವಸ್ಥಾನದಲ್ಲಿ ಹೇಗೆ ಪೂಜೆ ಆಗುತ್ತೆ ಅದ್ರ ಬಗ್ಗೆನೂ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮನೆಯಿಂದ ಹೊರಟು ಇಪ್ಪತ್ತು ಕಿಲೋಮೀಟ್ರ್ ಬಂದ್ವಿ. ಇದು ನಮ್ಮ ಒಂದು ಪುಟ್ಟ ಸಾಗರದ ಸಿಟಿಯ ನೋಟ. ಭಾನುವಾರ ಆಗಿತ್ತು, ಹಾಗಾಗಿ ಯಾವ ಅಂಗಡಿಗಳು ತೆಗೆದಿಲ್ಲ ಇನ್ನು. ನಾವು ಸಾಗರ ಬರೋ ಅಷ್ಟೊತ್ತರಲ್ಲಿ ಒಂಬತ್ತುವರೆ ಆಗಿತ್ತು. ಇಲ್ಲಿಂದ ಸಾಗರ ಬಂದು ಸಾಗರದಿಂದ ನಾವು ಜೋಗ ರೋಡಲ್ಲಿ ಹಾಗೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಬೇಕು. ಮನೆಯಿಂದ ಹೊರಟಾಗ ಸಣ್ಣದಾಗಿ ಮಳೆ ಬರ್ತಾ ಇತ್ತು, ಬಟ್ ಇಲ್ಲಿ ಮಳೆ ಇರಲಿಲ್ಲ. ಆದರೆ ಈಗ ಹನಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಆದರೆ ಈ ಒಂದು ತಿಂಗಳಿಂದ ಏನು ಮಳೆ ನೋಡಿದ್ವಿ ಅಷ್ಟೆಲ್ಲ ಮಳೆ ಇಲ್ಲ. ಮಲೆನಾಡಲ್ವಾ, ಸಣ್ಣದಾಗಿ ಜಿನುಗ್ತಾನೆ ಇರುತ್ತೆ.
ಈ ಕ್ಷೇತ್ರದ ಭೇಟಿಯಿಂದ ನನಗೆ ಬಹಳಷ್ಟು ಖುಷಿ, ನೆಮ್ಮದಿ, ಉತ್ಸಾಹ ಮತ್ತು ಭರವಸೆಯ ಬೆಳಕು ಸಿಕ್ತು. ಆ ದೇವಸ್ಥಾನ ಇರಬಹುದು, ಅಲ್ಲಿನ ವಾತಾವರಣ, ಅಂದರೆ ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿ ತುಂಬಾನೇ ಇದೆ. ಅದು ನಮ್ಮ ನೆಗೆಟಿವ್ ಎನರ್ಜಿನ ಮೈನಸ್ ಮಾಡುತ್ತೆ. ಮತ್ತು ಅಲ್ಲಿನ ಹರಕೆ ಹಾಗೂ ಪೂಜೆ ಮಾಡ್ತಕ್ಕಂತಹ ರೀತಿ ಕೂಡ ಅಚ್ಚರಿ ತಂದುಕೊಡ್ತು. ನಾವು ಹೋದಾಗ ಅಲ್ಲಿ ಸಾಕಷ್ಟು ಜನ ತಮ್ಮ ತಮ್ಮ ಹರಕೆ ಒಪ್ಪಿಸ್ಲಿಕ್ಕೆ ಅಂತಾನೆ ಬಂದಿದ್ರು. ಅವರು ಈ ಮೊದಲೇ ಬಂದು ಪದ್ಮಾವತಿ ಅಮ್ಮನವರಿಗೆ ಅವರ ನೋವು, ಕಷ್ಟ, ಬಯಕೆಗಳನ್ನ ಅವಳ ಬಳಿ ಹೇಳಿ ಹೋಗಿದ್ರಂತೆ. ಅದರ ಪ್ರಕಾರ ಎಲ್ಲವೂ ನೆರವೇರಿದೆ ಅಂತ ಅರ್ಚಕರ ಬಳಿ ಹೇಳಿ ಅವರು ತಮ್ಮ ಹರಕೆಗಳನ್ನ ತೀರಿಸ್ತಾ ಇದ್ರು. ಈ ದೇವಸ್ಥಾನಕ್ಕೆ ನಾವು ಒಮ್ಮೆ ಭೇಟಿ ನೀಡಿದ್ರೆ ನಮ್ಮ ಸಾಕಷ್ಟು ಸಮಸ್ಯೆಗಳು ಇಲ್ಲಿ ಪರಿಹಾರ ಆಗುತ್ತೆ. ಕೆಲವರಿಗೆ ಅವರ ಪುಣ್ಯದ ಫಲವಾಗಿ ಎರಡು ಮೂರು ಸತಿ ಭೇಟಿ ಮಾಡಬೇಕಾಗತ್ತೆ. ಆದ್ರೆ ಇನ್ನ ಕೆಲವರು ಕೂತ ಜಾಗದಲ್ಲೇ ಆ ದೇವಿ ಮಹಿಮೆನ ಅಥವಾ ಆ ದೇವಿನ ಮನಸಾರೆ ಒಪ್ಪಿ ಹರಕೆಯನ್ನ ಕಟ್ಕೊಂಡ್ರೆ ಖಂಡಿತವಾಗ್ಲೂ ಅದು ಈಡೇರುತ್ತಂತೆ. ಹಾ, ಈ ಒಂದು ಅದ್ಭುತ ಅಚ್ಚರಿ ವಿಷಯಗಳನ್ನ ನಾನು ಮುಂದೆ ಮುಂದೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ನಾನು ಮುಂದೆ ಕುತ್ಕೊಂಡಿದ್ದೆ, ಸ್ವಲ್ಪ ಪ್ಲೇಸ್ ಚೇಂಜ್ ಮಾಡ್ಕೊಂಡ್ವಿ. ಯಾಕೋ ಬೋರಾಗಿ ಹೋಗ್ತಾ ಇದೆ ಇವತ್ತಿನ ನಮ್ಮ ಟ್ರಿಪ್ ಅಂತ ಅನ್ನಿಸ್ತು. ನಾವೆಲ್ಲಾದ್ರೂ ಹೊರಗಡೆ ಹೊರಟಾಗ ಈ ರೀತಿ ನಗ್ತಾ ನಗ್ತಾ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ರೆ ಆ ಒಂದು ಜರ್ನಿಗೂ ಹಾಗೂ ನಾವು ಮಾಡ್ತಕ್ಕಂತಹ ಒಂದು ಸಣ್ಣ ಟ್ರಿಪ್ಪಿಗೂ ಮೆರುಗು ಕೊಡುತ್ತೆ ಅಲ್ವಾ? ಹಾಗಾಗಿ ಹಿಂದೆ ಬಂದೆ.
ನಾವು ಬರ್ತಾ ಲಾಸ್ಟಲ್ಲಿ ಪಿಕಪ್ ಮಾಡ್ಕೊಂಡಿದ್ದು ಇವರನ್ನೇ. ಇವಳ ಹೆಸರು ಅನು, ಅವಳ ಲೆಫ್ಟ್ ಸೈಡಲ್ಲಿ ಕೂತ್ಕೊಂಡಿರೋದು ಅವಳ ತಂಗಿ ಕಾವ್ಯ. ಇವರು ತಮ್ಮ ತಮ್ಮ ಪರಿಚಯನ ಮಾಡ್ಕೊಂಡಿದ್ದಾರೆ. ಬಟ್ ದಯವಿಟ್ಟು ಕ್ಷಮೆ ಇರಲಿ, ನಾನು ಯಾವುದನ್ನು ಆಡಿಯೋ ಪ್ಲೇ ಮಾಡೋಕ್ಕಾಗಲಿಲ್ಲ, ಕಾರಲ್ಲಿ ಸಾಂಗ್ ಪ್ಲೇ ಆಗಿಬಿಟ್ಟಿತ್ತು. ಅದನ್ನು ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನನಗೆ ಕಾಪಿರೈಟ್ ಇಶ್ಯೂ ಬರುತ್ತೆ. ಹಾಗಾಗಿ ನಾನು ಆಡಿಯೋನ ಮ್ಯೂಟ್ ಮಾಡಿ ನಾನೇ ಇಂಟ್ರೊಡ್ಯೂಸ್ ಮಾಡಬೇಕಾದಂತಹ ಪರಿಸ್ಥಿತಿ ಬಂತು. ಇನ್ನು ಕಾರಲ್ಲಿ ಸೈಲೆಂಟಾಗಿ ಕೂತ್ಕೊಂಡಿರೋ ನಮ್ಮ ಬ್ಯೂಟಿಫುಲ್ ಅಮ್ಮಂದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಾದರೆ, ಇವರು ನಮ್ಮ ಶಾಕುಂತಲಾ ಆಂಟಿ, ಕಾವ್ಯ ಮತ್ತು ಅನು ಅವರ ಅಮ್ಮ. ಆ ಪಕ್ಕದಲ್ಲಿ ಇರೋರು ನಮ್ಮಮ್ಮ, ಹಾಗೆ ಇಲ್ಲಿರೋರು ನಮ್ಮ ಕಮಲಾಕ್ಷಮ್ಮ. ಇವ್ರ ಬಗ್ಗೆ ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ, ಅವರು ನಮ್ಮ ಸೆಕೆಂಡ್ ಮದರ್ ಅಂತ. ಹಾಗೆ ಈ ಕಾರಿನ ಮಾಲೀಕರು ನಮ್ಮ ಗಣೇಶಣ್ಣ, ನಮ್ಮನ್ನ ಇವತ್ತು ಸೇಫಾಗಿ ಕರ್ಕೊಂಡೋಗಿ ಕರ್ಕೊಂಡ್ಬರ್ತಾ ಇರೋರು ಇವರೇ. ಹಾಗೆ ಇನ್ನೊಬ್ರು ಇದ್ದಾರೆ ಇಲ್ಲಿ, ಅವರು ಮುಖ ತೋರಿಸು ಅಂದ್ರೆ ತೋರಿಸ್ಲಿಲ್ಲ. ಅವರು ನಮ್ಮ ಕಮಲಾಕ್ಷಮ್ಮನ ಮಗಳು ನಾಗರತ್ನ. ಇಷ್ಟು ಜನ ನಾವಿವತ್ತು ಹೊರಟಿರೋದು. ಎಲ್ಲರೂ ಕೂಡ ನಿಮಗೆ ಹಾಯ್ ಮಾಡ್ತಾ ಇದ್ದಾರೆ. ನಮ್ಮ ವ್ಯೂವರ್ಸ್ ಕಡೆಯಿಂದ ಅವ್ರಿಗೂ ಕೂಡ ಹಾಯ್ ಹೇಳ್ತಾ ಇದ್ದೀನಿ.
ಇವತ್ತು ನಾವು ನಮ್ಮ ಎಲ್ಲ ಟೆನ್ಷನ್ನು, ನೋವುಗಳನ್ನು, ಬೇಜಾರುಗಳನ್ನು ಪಕ್ಕಕ್ಕೆ ಇಟ್ಟು ಇವತ್ತು ನಾವು ಒಂದು ಸಣ್ಣ ಟ್ರಿಪ್ ಮಾಡ್ತಾ ಇದ್ದೀವಿ. ಲೈಫ್ ಅಂದಮೇಲೆ ಹಾಗೆ ಕಣ್ರಿ, ಸುಮ್ಮನೆ ನಾವು ದುಡಿತಾ ಇದ್ದೀವಿ, ಸಂಪಾದನೆ ಮಾಡ್ತಾ ಇದ್ದೀವಿ ಅಂದರೆ ಆಗೋದಿಲ್ಲ. ಲೈಫಲ್ಲಿ ಸ್ವಲ್ಪ ಚೇಂಜಸ್ ಇರಬೇಕು, ಎಂಜಾಯ್ಮೆಂಟ್ಸ್ ಇರಬೇಕು. ಇಲ್ಲ ಅಂತಂದರೆ ಲೈಫು ನಮಗೆ ಬೋರ್ ಅನಿಸ್ಬಿಡುತ್ತೆ. ಸೊ ಆವಾಗವಾಗ ಈ ರೀತಿ ಟ್ರಿಪ್ಗಳನ್ನು ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಹೋಗ್ತಾ ಇದ್ದರೆ ಜೀವನ ಒಂಥರ ಚಂದ ಅನಿಸುತ್ತೆ ಕೂಡ. ಹಾಗೆ ಹೀಗೆ ಕುಟು ಕುಟು ಮಾತಾಡಿಕೊಂಡು ಜೋಗದ ಹತ್ರ ರೀಚ್ ಆದ್ವಿ. ನಮಗೆ ಒಡಂಬೈಲು ಹೋಗುವಂತಹ ರೂಟು ಗೊತ್ತಿರಲಿಲ್ಲ. ಎಲ್ಲರೂ ಕೂಡ ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ಆ ರೂಟ್ ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಹಾಗಾಗಿ ಮಧ್ಯ ಮಧ್ಯ ನಾವು ನಿಲ್ಲಿಸಿ ಕೇಳ್ಕೊಂಡು ಹೋಗಬೇಕಾಯ್ತು. ನಮ್ಮ ಊರಿಗೆ ಹೋಲಿಸ್ಕೊಂಡ್ರೆ ಇಲ್ಲಿ ಸ್ವಲ್ಪ ಜಾಸ್ತಿನೇ ಮಳೆ ಇತ್ತು. ಅಲ್ಲಿ ಸ್ವಲ್ಪ ಅಂದರೆ ತುಂತುರು ಹಳೆ ಮಳೆ ಬರ್ತಾ ಇತ್ತು. ಬಟ್ ಇಲ್ಲಿ ಜೋಗದಲ್ಲಿ ಮಾಮೂಲಿಯಾಗಿ ಸಾಕಷ್ಟು ಮಳೆ ಇರುತ್ತೆ. ಇವತ್ತು ಕೂಡ ಹಾಗೇನೆ. ಅಲ್ಲಿಗೆ ಕಂಪೇರ್ ಮಾಡಿಕೊಂಡ್ರೆ ಇಲ್ಲಿ ತುಂಬಾ ಮಳೆ ಇತ್ತು. ಇಲ್ಲಿ ನೋಡಿ, ಇದು ಜೋಗ ಗೇಟ್. ಸೊ ಇಲ್ಲಿಂದ ನಾವು ಒಳಗಡೆ ಹೋಗಬೇಕು. ನೇಚರ್ ಹೇಗಿದೆ ನೋಡಿ. ನಾವು ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಒಂದು ಹತ್ತು ಗಂಟೆ ಆಗಿತ್ತು. ಸುತ್ತಮುತ್ತ ಎಲ್ಲ ಇಬ್ಬನಿ ಕವಿದಿದೆಯೇನೋ, ಈಗ ಮಂಜು ರಿಲೀಸ್ ಆಗ್ತಾ ಇದೆಯೇನೋ ಅನ್ನೋ ಥರ ಇತ್ತು. ಇಲ್ಲಿನ ವಾತಾವರಣ ಯಾವಾಗಲೂ ಹೀಗೆ ಇರುತ್ತೆ. ಡ್ಯಾಮ್ ಓಪನ್ ಮಾಡಿದಾಗ ಇಲ್ಲೆಲ್ಲ ತುಂಬಾ ನೀರಿರುತ್ತೆ. ತುಂಬ ಟೂರಿಸ್ಟ್ ಅವರು ಬಂದಿದ್ದರು. ನಾನು ಪರ್ಸ್ನಲ್ ಆಗಿ ನಿಮಗೆ ಹೇಳಬೇಕು ಅಂತ ಅಂದರೆ, ನೀವು ಈ ಟೈಮಲ್ಲಿ ಜೋಗ ಬರೋದು ಅಷ್ಟು ಸರಿಯಲ್ಲ ಅನ್ನಿಸ್ತು. ಕಾರಣ ಯಾಕೆ ಅಂತಂದರೆ, ನಾವು ಹೋಗಿ ಜೋಗ ವಿಸಿಟ್ ಮಾಡಿದಾಗ ಅಲ್ಲಿ ತುಂಬ ಇಬ್ಬನಿ ಕವಿದಿತ್ತು, ಎಲ್ಲ ಮಂಜು ಕವಿದಿತ್ತು. ನಮಗೆ ಜೋಗ ನೋಡಲಿಕ್ಕೆ ಸರಿಯಾಗಿ ಆಗಲೇ ಇಲ್ಲ. ತುಂಬ ಒಂದೆರಡು ಕಡೆ ಮಾತ್ರ ಅದು ನೀರು ಬೀಳ್ತಕ್ಕಂತಹ ಜಾಗ ರಿಲೀಸ್ ಆಗಿದ್ದು. ಇನ್ನು ರಾಜಾರಾಣಿ ಅಂತೂ ನಮಗೆ ಫುಲ್ಲು ಇಬ್ಬನಿ ಆವರಿಸ್ಕೊಂಡಿರೋದ್ರಿಂದ ಏನೇನೂ ಕಾಣಿಸ್ಲಿಲ್ಲ. ಒಮ್ಮೆ ಏನೋ ಸ್ವಲ್ಪ ರಿಲೀಸ್ ಆದಾಗ ಒಂಚೂರು ಕಾಣಿಸ್ತು ಅಷ್ಟೇ. ಸಿಕ್ಕಾಪಟ್ಟೆ ಟೂರಿಸ್ಟ್ ಅವ್ರು ಬಂದಿದ್ರು. ಜೋಗ ಗೇಟಿಂದ ನಾವು ಹೀಗೆ ಲೆಫ್ಟ್ ಸೈಡ್ ತಗೊಂಡು ಇಲ್ಲಿಂದ ನಾವು ನಮ್ಮ ಜರ್ನಿನ ಮತ್ತೆ ಕಂಟಿನ್ಯೂ ಮಾಡಿದ್ವಿ. ಇಲ್ಲಿಂದ ಕರೆಕ್ಟಾಗಿ ನಮಗೆ ಒಂದು ಹದಿನಾಲ್ಕು ಹದಿನಾಲ್ಕರಿಂದ ಹದಿನೈದು ಕಿಲೋಮೀಟರ್ ಆಯಿತು ಒಡಂಬೈಲು ದೇವಸ್ಥಾನಕ್ಕೆ ಹೋಗೋದಕ್ಕೆ.
ಮತ್ತು ನೀವು ಇಲ್ಲಿಂದ ಹೋಗಬೇಕಂದ್ರೆ ನಿಮಗೆ ಒಡಂಬೈಲು ದೇವಸ್ಥಾನಕ್ಕೆ ಅಲ್ಲಲ್ಲಿ ರೂಟ್ ಮ್ಯಾಪ್ನ ಕೂಡ ಹಾಕಿದ್ದಾರೆ. ಯಾವುದೇ ರೀತಿ ತೊಂದರೆ ಆಗಲಿಲ್ಲ, ನಾವು ಕರೆಕ್ಟಾಗಿ ಅಲ್ಲಿಗೆ ಹೋಗಿ ರೀಚ್ ಮಾಡ್ಕೊಂಡ್ವಿ. ನೋಡಿ, ಇಲ್ಲಿ ಕೂಡ ಒಡಂಬೈಲು ದೇವಸ್ಥಾನದ ಒಂದು ರೂಟ್ ಮ್ಯಾಪ್ ಕೂಡ ಹಾಕಿದ್ದಾರೆ. ಅಲ್ಲಿಂದ ಸ್ವಲ್ಪ ದೂರ ಬಂದಮೇಲೆ ಮತ್ತೆ ನಾವು ಇಲ್ಲಿಂದ ರೈಟ್ ಸೈಡು ತಗೊಂಡ್ವಿ. ಶ್ರೀ ಪದ್ಮಾವತಿ ಅಮ್ಮನವರ ದೇವಸ್ಥಾನ, Odana Bailu. ಈಗ ಇಲ್ಲಿಂದ ಹೀಗೆ ಮುಂದೆ ಹೋದರೆ ಕೆ ಪಿ ಸಿ ಕ್ವಾರ್ಟರ್ಸ್ ಸಿಗುತ್ತೆ. ಕೆ ಪಿ ಸಿ ಕ್ವಾರ್ಟರ್ಸಿಂದ ನಾವು ಹಾಗೆ ಮುಂದೆ ಹೋದರೆ ಚೆಕ್ ಪೋಸ್ಟ್ ಸಿಗುತ್ತೆ. ಚೆಕ್ ಪೋಸ್ಟಲ್ಲಿ ಚೆಕ್ ಮಾಡಿ ವೆಹಿಕಲ್ಸ್ಗಳನ್ನು ಒಳಗಡೆ ಬಿಡ್ತಾರೆ. ಅಲ್ಲಿಗೆ ಕಂಪಲ್ಸರಿ ಗಾಡಿನಲ್ಲಿರೋ ಯಾರ್ದಾದ್ರೂ ಒಬ್ಬರದು ಆಧಾರ್ ಕಾರ್ಡನ್ನು ತೋರಿಸ್ಬೇಕಾಗತ್ತೆ. ಅವರು ಗಾಡಿ ನಂಬರ್ನೆಲ್ಲ ನೋಟ್ ಮಾಡ್ಕೋತಾರೆ. ಅಲ್ಲಿಂದ ಮತ್ತೆ ಏಳು ಕಿಲೋಮೀಟರ್ ಹೋಗಬೇಕು. ಜೋಗ್ ಫಾಲ್ಸಿಂದ ಚೆಕ್ ಪೋಸ್ಟಿಗೆ ಏಳು ಕಿಲೋಮೀಟರ್ ಆಗುತ್ತೆ. ಈ ಹಾದಿನಲ್ಲಿ ನಿಮಗೆ ರೋಡು ಸ್ವಲ್ಪ ಚೆನ್ನಾಗಿದೆ, ಪರವಾಗಿಲ್ಲ. ಆದರೆ ಚೆಕ್ ಪೋಸ್ಟಿಂದ ದಾಟಿದ ಮೇಲೆ ಅಲ್ಲಿಂದ ದೇವಸ್ಥಾನದ ತನಕ ರೋಡ್ ಅಷ್ಟು ಚೆನ್ನಾಗಿಲ್ಲ. ತುಂಬ ಕೇರ್ಫುಲ್ಲಾಗಿ ಡ್ರೈವ್ ಮಾಡಬೇಕಾಗತ್ತೆ. ಇಲ್ಲಿಂದ ಸ್ಟಾರ್ಟ್ ಆಯಿತು ಕೆ ಪಿ ಸಿ ಕ್ವಾರ್ಟರ್ಸ್. ಒಡಂಬೈಲು ದೇವಸ್ಥಾನಕ್ಕೆ ಸಾಗರದಿಂದ ಬಸ್ ವ್ಯವಸ್ಥೆ ಕೂಡ ಇದೆಯಂತೆ. ಗೌರ್ಮೆಂಟ್ ಬಸ್ ಆದರೆ ಬೆಳಗ್ಗೆ ಏಳುವರೆಗಿದೆಯಂತೆ, ಹಾಗೆ ಮತ್ತೆ ಮಧ್ಯಾಹ್ನ ಮೂರು ಗಂಟೆಗಿದೆಯಂತೆ. ಸೊ ಇದೆರಡು ಟೈಮಿಂಗ್ಸು ನಮಗೆ ಸೆಟ್ ಆಗಲಿಲ್ಲ. ಹಾಗೆ ಪ್ರೈವೇಟ್ ಬಸ್ಸಸ್ ಆದರೆ ಹತ್ತುವರೆಗೆ ಅಥವಾ ಹತ್ತು ಗಂಟೆಗೆ ಏನೋ ಇದೆಯಂತೆ. ನಾವು ಬರಬೇಕಂದ್ರೆ ನಮಗೆ ಯಾವುದೇ ರೀತಿ ಬಸ್ಸಸ್ಸು ಸಿಗಲಿಲ್ಲ. ನೋಡಿಕೊಂಡು ವಿಚಾರಿಸ್ಕೊಂಡು ಬರೋದು ಒಳ್ಳೆಯದು. ಇಲ್ಲಿ ಚೆಕ್ ಪೋಸ್ಟ್ ಸಿಕ್ತು. ಇಲ್ಲಿ ಚೆಕ್ ಮಾಡಿ ಗಾಡಿನ ಒಳಗಡೆ ಬಿಡ್ತಾರೆ. ಕಂಪಲ್ಸರಿ ಗಾಡಿನಲ್ಲಿರೋ ಯಾರ್ದಾದ್ರೂ ಒಬ್ಬರದ್ದು ಆಧಾರ್ ಕಾರ್ಡು ಇಲ್ಲಿ ನೆಸೆಸಿಟಿ ಇರುತ್ತೆ, ತೋರಿಸ್ಲೇಬೇಕು. ಇದೆಲ್ಲ ಕೆ ಪಿ ಸಿ ಲ್ಯಾಂಡ್ ಆಗಿರೋದ್ರಿಂದ ತುಂಬಾ ಸೆಕ್ಯೂರಿಟಿ ಇರುತ್ತೆ. ನಾವು ಒಳಗಡೆ ಎಂಟ್ರ್ ಆಗಬೇಕಂದ್ರೆ ನಮ್ಮ ಗಾಡಿನಲ್ಲಿರೋ ಯಾರ್ದಾದ್ರೂ ಒಬ್ಬರು ಆಧಾರ್ ಕಾರ್ಡನ್ನು ತೋರಿಸಿ ನಮ್ಮ ಗಾಡಿ ನಂಬರ್ನ ನೋಟ್ ಮಾಡಬೇಕಾಗತ್ತೆ. ಅವರು ಒಂದು ಚಿಕ್ಕ ಸ್ಲಿಪ್ಪನ್ನು ಕೊಡ್ತಾರೆ. ರಿಟರ್ನ್ ಬರಬೇಕಂದ್ರೆ ನಾವು ಆ ಚೀಟಿನ ಅವರಿಗೆ ಕೊಟ್ಬಿಟ್ಟು ಬರಬೇಕು. ಇದೇ ಚೆಕ್ ಪೋಸ್ಟ್ ಮೂಲಕನೇ ನಾವು ವಾಪಸ್ ಬರಬೇಕಾಗತ್ತೆ. ಸೊ ಆ ಚೀಟಿನ ಕೇರ್ಫುಲ್ಲಾಗಿ ಇಟ್ಕೊಂಡಿರಬೇಕು. ನಾವು ಜೋಗದಿಂದ ಚೆಕ್ ಪೋಸ್ಟ್ವರೆಗೂ ಬರಬೇಕಂದ್ರೆ ರೋಡೆಲ್ಲ ನೀವು ನೋಡಿದ್ರಿ ಅಲ್ವಾ, ತುಂಬಾ ಚೆನ್ನಾಗಿತ್ತು. ಬಟ್ ಇಲ್ಲಿಂದ ಮಾತ್ರ ರೋಡು ತುಂಬಾ ಡ್ಯಾಮೇಜ್ ಆಗಿದೆ. ಇಲ್ಲಿಂದ ಡ್ರೈವ್ ಮಾಡಬೇಕಂದ್ರೆ ತುಂಬ ಕೇರ್ಫುಲ್ಲಾಗಿ ಡ್ರೈವ್ ಮಾಡಬೇಕಾಗತ್ತೆ.
ಅಲ್ಲ, ಮೇಲ್ ಹತ್ಕೊಂತೀರ ಎರಡು ಜನ? ಓ ಆರಾಮ. ಯಾಕೆ ಗೊತ್ತಾ, ತಲೆ ಬಿಸಿಲು ಒಳ್ಳೆ ಕೊಡೆ ಹಿಡ್ಕೊಂಡು ಈ ಕ್ಯಾಮ್ರಾ ತಗೊಂಡು ಕೂತ್ಕೊಬಿಡಿ.
ಅಯ್ಯೋ ಕ್ಯಾಮ್ರಾಗಳಲ್ಲ, ಅವರಿಬ್ರು ಕಿತ್ತಾಡಕ್ ನನ್ನ ಬಲ್ಲಿ ಯಾಕೆ ಹಾಕ್ತೀರ? ಹೀಗೆ ಒಂದು ತಮಾಷೆ ಜೊತೆಗೆ ನಮ್ಮ ಒಂದು ಜರ್ನಿ ಕಂಟಿನ್ಯೂ ಆಗ್ತಾನೇ ಇತ್ತು. ಇಲ್ಲಿನ ನೇಚರ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಬೆಳಗ್ಗೆ ಹತ್ತುವರೆ ಆದ್ರೂ ಮಂಜು ಕವಿದಿದ್ದ ರೀತಿಯೇ ಇತ್ತು, ಅಷ್ಟು ಚೆನ್ನಾಗಿತ್ತು, ಬ್ಯೂಟಿಫುಲ್ ಆಗಿತ್ತು. ಆದರೆ ಒಂದು ಸಮಸ್ಯೆ ಅಂತ ಅಂದರೆ ಇಲ್ಲಿ ಯಾವುದು ನೆಟ್ವರ್ಕ್ ಸಿಗೋದಿಲ್ಲ.
ಇಲ್ಲ ಕಣೆ, ಈಗ ಅಷ್ಟೇ ಐದು ಗಂಟೆ ಆಯ್ತು ಅಷ್ಟೇ, ಇನ್ನು ಬೆಳಕು ಕರ್ದಿಲ್ಲ. ಈಗಷ್ಟೇ ಹಿಮ ಇದಾಯ್ತು ನೋಡು, ಮೇಲೆ ಸೂರ್ಯನ ಕಾಣಲ್ಲ.
ಈ ಇಬ್ಬನಿ ಬೀಳ್ತಿದೆ. ಬೆಳಗಾದ್ರೆ ಇಬ್ಬನಿ ಬೀಳ್ತಿದೆಯಲ್ಲಮ್ಮ.
ಈ ಪದ್ಮಾವತಿ ದೇವಿ ಯಾಕೆ ಇಲ್ಲಿ ಉದ್ಭವ ಆಯಿತು ಅಂತ ನೀವು ಕೇಳೋದಾದರೆ, ದೇವಾಲಯದ ಉದ್ಭವ ಸ್ಥಳ ಇದಲ್ಲ. ಸಿಗಂದೂರು ತಾಯಿ ಹಾಗೆ ಈ ಒಡಂಬೈಲಿನ ಪದ್ಮಾವತಿ ದೇವಿಯ ಉದ್ಭವ ಸ್ಥಳಗಳು ಲಿಂಗನ್ಮಕ್ಕಿ ಅಣೆಕಟ್ಟಿನ ನಂತರ ಮುಳುಗಡೆಯಾದ ಹತ್ತಾರು ಹಳ್ಳಿಗಳಲ್ಲಿ ಈ ದೇವರುಗಳ ಮೂಲ ಸ್ಥಳನೂ ಸೇರಿದೆ. ಈ ದೇವರನ್ನ ಆರಾಧಿಸುತ್ತಾ ಪೂಜಿಸುತ್ತಾ ಬಂದ ಮನೆತನದ ಹಾಗೂ ವಂಶಸ್ಥರು ಅವರು ವಲಸೆ ಬರುವ ಜೊತೆಗೆ ದೇವರ ಮೂರ್ತಿನೂ ತಂದು ಬೇರೆಡೆ ಪ್ರತಿಷ್ಠಾಪನೆ ಮಾಡ್ತಾರೆ. ಮೂಲ ಸ್ಥಳದಿಂದ ಬೇರೆಡೆಗೆ ತಂದು ಪ್ರತಿಷ್ಠಾಪನೆ ಮಾಡಿದರೂ ಸಹ ಅವರ ಶಕ್ತಿಯಲ್ಲಿ ಯಾವುದೇ ಬದಲಾವಣೆ ಆಗದೆ ಇವತ್ತಿಗೂ ಸಾವಿರಾರು ಭಕ್ತರ ಕೈ ಹಿಡಿದು ಕಾಪಾಡುತ್ತಿರುವುದೇ ನಮ್ಮ ಮಲೆನಾಡಿನ ಈ ಎರಡು ಹೆಣ್ಣು ದೇವಾಲಯಗಳು.
ಅಲ್ಲಿಂದ ಅಂತೂ ಇಂತೂ ಸುಮಾರು ದೂರ ಬಂದಮೇಲೆ ಇಲ್ಲಿ ಕೂಡ ಒಂದು ಬೋರ್ಡ್ ಇತ್ತು, ಪದ್ಮಾವತಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗೋ ಮಾರ್ಗ ಅಂತ ಹೇಳಿ. ಸೊ ಇಲ್ಲಿಂದ ನಾವು ಮತ್ತೆ ಕಟ್ ಮಾಡ್ಕೊಂಡ್ವಿ. ಇಲ್ಲಿಂದ ಹೆಚ್ಚಿಗೆ ದೂರ ಇರಲಿಲ್ಲ.
ನೀವು ಒಳ್ಳೆ ರೋಡ ಹೋದ್ರೆ ನೆನ್ಪಿಟ್ಕೊಂತೀರಾ, ಇದಾದ್ರೆ ಕರೆಕ್ಟ್ ನೆನಪಿರುತ್ತೆ ರೋಡ್ ಹಿಂಗಿದೆ ಅಂತ.
ನಮ್ಮ ಶಾಕುಂತಲಾ ಆಂಟಿ ಅಂತೂ ಈ ರೋಡನ್ನು ನೋಡಿ ನಾವು ನಡ್ಕೊಂಡು ಬರೋದು ಒಂದೇ, ಕಾರಲ್ಲಿ ಹೋಗೋದು ಒಂದೇ ಅಂತ ಹೇಳ್ತಾ ಇದ್ರು. ಯಾಕಂದರೆ ಅಷ್ಟೊಂದು ಅಧ್ವಾನ ಆಗೋಗಿತ್ತು ರೋಡಂತೂ. ಮುಂದಿನ ದಿನಗಳಲ್ಲಿ ಇದನ್ನು ಕೂಡ ಡೆವಲಪ್ ಮಾಡ್ಬೋದು. ಬಟ್ ಇವತ್ತಿನ ಪರಿಸ್ಥಿತಿ ಹೀಗಿತ್ತು. ಅಂದರೆ ಇದಕ್ಕೆ ರೋಡ್ ಇಲ್ಲ ಅಂತ ಅಲ್ಲ, ರೋಡ್ ಇತ್ತು. ಬಟ್ ಇಲ್ಲಿ ಹೆಚ್ಚಾಗಿ ಮಳೆ ಆಗೋದ್ರಿಂದ ರೋಡ್ಗಳು ಹೆಚ್ಚು ದಿನ ಬಾಳಿಕೆ ಬರಲ್ವೇನೋ ಅನ್ನೋದು ನನ್ನ ಅನಿಸಿಕೆ. ಫೈನಲಿ ಇಲ್ಲೊಂದು ಆರ್ಚ್ ಬಂತು ದೇವಸ್ಥಾನಕ್ಕೆ ಹೋಗೋದಕ್ಕೆ. ಈ ಆರ್ಚ್ ದಾಟಿದ ತಕ್ಷಣನೇ ಇಲ್ಲೇ ದೇವಸ್ಥಾನ. ಎಲ್ಲರ ಮುಖದಲ್ಲೂ ಮಂದಹಾಸ, ಹಾಗೆ ಒಂದು ಥರದ ನೆಮ್ಮದಿ. ಯಾಕಂದರೆ ಎಷ್ಟೋ ದಿನಗಳಿಂದ ಬರಬೇಕು ಅಂತ ಹೇಳಿ ಫೈನಲಿ ಬಂದ್ವಲ್ಲ ಅಂತ ಹೇಳಿ.
ಹಾ ಅಲ್ಲ, ತುಂಬಾ ಜನ ಬರ್ತಾರೆ ಕಣ್ರಿ. ಹೌದು.
ಸಾಗರದಿಂದ ಇಲ್ಲಿವರೆಗೂ ರೂಟ್ ಮ್ಯಾಪ್ ಹಾಗೆ ನಮ್ಮ ಒಂದು ಜರ್ನಿ ಅನುಭವನ ನಿಮಗೆ ತೋರಿಸಿದ್ದೀನಿ. ಇಲ್ಲಿಂದ ದೇವಸ್ಥಾನದ ಪೂರ್ತಿ ಮಾಹಿತಿಗಾಗಿ ನೀವು ನಮ್ಮ ಪಾರ್ಟ್ ಟು ವಿಡಿಯೋನ ನೋಡಲೇಬೇಕು. ಇಲ್ಲಿ ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ. ಸದ್ಯಕ್ಕೆ ನೀವು ಈಗ ಮಾಡಬೇಕಾಗಿರೋದು ನಮ್ಮ ಚಾನಲ್ ಸಬ್ಸ್ಕ್ರೈಬ್. ನೆಕ್ಸ್ಟ್ ವಿಡಿಯೋಗೆ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ತಪ್ಪದೇ ಚೆಕ್ ಮಾಡಿ.